Akashvani Mangaluru. Vanitha Vani ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ವೈವಿಧ್ಯಮಯ ಕಾರ್ಯಕ್ರಮ. ಪ್ರಸ್ತುತಪಡಿಸುವವರು ಕೆನರಾ ಪದವಿ ಪೂರ್ವ ಉಪನ್ಯಾಸಕಿಯರ ಬಳಗ.
ನಮಸ್ಕಾರ. ಸಂಜೆಯ ಸೂರ್ಯನು ಬಾನಿಗೆ ಕೆಂಪು ತುಂಬಿ ನಿಧಾನವಾಗಿ ನಿರ್ಗಮಿಸುವಾಗ ಪ್ರಕೃತಿ ತನ್ನೆಲ್ಲ ಬಣ್ಣಗಳನ್ನು ಹಚ್ಚಿಕೊಂಡು ರಂಗೇರಿದಂತಾಗಿದೆ.
ಆ ರಂಗಿನಲ್ಲಿ ಚಂದ್ರನು ತಲೆ ಎತ್ತಿ ಬೆಳಕನ್ನು ಚೆಲ್ಲಿದಾಗ ಗಾಳಿ ಹೂಗಳ ಸುವಾಸನೆ ಹರಡಿ ಮರಗಳ ನೆರಳು ನೆಲದಲ್ಲಿ ಕಾವ್ಯವನ್ನೇ ಬರೆಯುವಂತಿದೆ.
ಇದೀಗ ಸುಬ್ರಾಯ ಚೊಕ್ಕಾಡಿಯವರ ಕವಿತೆ ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ.
ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ಓಹೋ ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ಓಹೋ ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ. ಮರಗಿಡ ನೆಲದ ಮೇಲೆ ನೆರಳನ್ನು ಹಾಸಿದೆ ಹಾಸಿದೆ, ಹೂಗಳ ದಳಗಳ ನಡುವೆ ನಿನ್ನದೆ ಬೆರಳಿದೆ, ನಿನ್ನದೆ ಬೆರಳಿದೆ, ನಿನ್ನದೆ ಬೆರಳಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ಓಹೋ ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ. ಗಾಳಿಯ ಜೊತೆಯ ಗಂಧವು ನಿನ್ನನ್ನು ಸವರಿದೆ ಸವರಿದೆ, ಒಳಗೂ ಹೊರಗೂ ವ್ಯಾಪಿಸಿ ಯೌವನ ಕೆರಳಿದೆ, ಯೌವನ ಕೆರಳಿದೆ, ಯೌವನ ಕೆರಳಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ಓಹೋ ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ. ಕೊಳದಲ್ಲಿ ಮೂಡಿದ ಬಿಂಬವು ಹೂಗಳ ಮರೆಸಿದೆ ದಳದಲ್ಲಿ ಎಂತಹ ಕನಸಿನ ಲೋಕವು ತೆರೆದಿದೆ, ಲೋಕವು ತೆರೆದಿದೆ, ಲೋಕವು ತೆರೆದಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ. ಓಹೋ, ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ. ಈಗ ರಂಗೇರಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ, ಈಗ ರಂಗೇರಿದೆ.
ಆಹ್, ಏನು ಸುಮಧುರ ಗಾಯನ!
ನಾಯಕತ್ವ ಎಂದರೆ ಕೇವಲ ಅಧಿಕಾರವಲ್ಲ, ಅದು ಪ್ರೇರಣೆ, ದಾರಿದೀಪವಾಗುವ ಧೈರ್ಯ. ಮಹಿಳೆಯರಲ್ಲಿ ನಾಯಕತ್ವ ಕುರಿತು ಮಾತನಾಡಲಿದ್ದಾರೆ ಹಂಸಲೇಖ ಅವರು.
ಇವತ್ತು ನಾನು ಮಹಿಳೆಯರ ನಾಯಕತ್ವದ ಪಾತ್ರ ಎಂಬ ವಿಷಯದ ಕುರಿತು ಒಂದೆರಡು ಸಂಗತಿಗಳನ್ನು ನಿಮ್ಮ ಮುಂದಿಡಲು ಬಯಸುತ್ತೇನೆ. ಮಹಿಳೆ ಎಂದರೆ ಕೇವಲ ತಾಯಿ, ಸಹೋದರಿ, ಪತ್ನಿ ಮಾತ್ರವಲ್ಲ. ಆಕೆ ಎಲ್ಲ ನೆಲೆಗಟ್ಟಲ್ಲೂ ಎಲ್ಲರಿಗೂ ಒಂದು ಪ್ರೇರಣೆಯ ಪ್ರತೀಕ. ಮುಖ್ಯವಾಗಿ ಹೆಣ್ಣನ್ನು ಕೌಟುಂಬಿಕ ಹಾಗೂ ಸಾಮಾಜಿಕ ನೆಲೆಗಟ್ಟು ಎಂಬ ಎರಡು ನೆಲೆಗಟ್ಟಿನಲ್ಲಿ ಕಾಣಬಹುದು. ಕೌಟುಂಬಿಕ ನೆಲೆಗಟ್ಟಿನಲ್ಲಿ ಹೆಣ್ಣು ತಾಯಿಯಾಗಿ ಮೊದಲ ನಾಯಕತ್ವದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಳು ಹಾಗೂ ತನ್ನ ಜೀವನವನ್ನು ಬೆಳಕಿನಂತೆ ಇತರರಿಗೆ ಹಂಚುವಳು. ಹಿಂದಿನ ಕಾಲಘಟ್ಟವನ್ನು ಗಮನಿಸಿದಾಗ ಮಹಿಳೆ ತಮ್ಮೆಲ್ಲ ಅವಕಾಶಗಳಿಂದ ವಂಚಿತವಾಗಿದ್ದಳು ಹಾಗೂ ಸ್ವಾತಂತ್ರ್ಯ ಎಂಬುದೇ ಆಕೆಗೆ ಇರಲಿಲ್ಲ. ಆದರೆ ಇಂದು ಹಾಗಿಲ್ಲ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ತನ್ನ ಸ್ಥಾನವನ್ನು ಗಟ್ಟಿಗೊಳಿಸುತ್ತಾ ಬಂದಿದ್ದಾಳೆ. ಸ್ನೇಹಿತರೆ, ನಾಯಕತ್ವ ಎಂದರೆ ಕೇವಲ ಅಧಿಕಾರದ ಚುಕ್ಕಾಣಿಯನ್ನು ಪಡೆಯುವುದು ಮಾತ್ರವಲ್ಲ. ಇದಕ್ಕೆ ನಾವು ಇತಿಹಾಸದ ಪುಟವನ್ನು ತಿರುಗಿಸಿ ನೋಡಿದಾಗ ಅಲ್ಲಿ ರಾಣಿ ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಅಬ್ಬಕ್ಕರಂತಹ ನಾಯಕಿಯರ ಧೈರ್ಯ, ಶೌರ್ಯದ ಸಾಹಸವನ್ನು ತಿಳಿಯಬಹುದು. ಅವರು ನಾಯಕತ್ವದ ಪ್ರಮುಖ ಮಾದರಿಗಳಾಗಿದ್ದು ಅವರ ಸಾಹಸವು ಮಹಿಳೆಯರ ಶೌರ್ಯವನ್ನು ವಿಶ್ವಕ್ಕೆ ತೋರಿಸಿತು. ಇದರಿಂದ ಹೆಣ್ಣು ಮನೆಯನ್ನಷ್ಟೇ ಅಲ್ಲದೆ ದೇಶವನ್ನು ರಕ್ಷಣೆ ಮಾಡುತ್ತಾ ಬಂದಿದ್ದಾಳೆ ಎಂದು ಅರಿಯಬಹುದು. ಜೊತೆಗೆ ಜೀವನವನ್ನು ಕಟ್ಟಿಕೊಳ್ಳುವ ಮಾರ್ಗವನ್ನು ಅವಳು ಅವತ್ತೇ ಹುಡುಕಿಕೊಂಡಿದ್ದಳು. ಸ್ನೇಹಿತರೆ, ಇವತ್ತಿನ ಜೀವನ ಶೈಲಿ ಸಾಕಷ್ಟು ಬದಲಾವಣೆಯಾಗಿದೆ. ಇಂದು ಮಹಿಳೆಯರು ರಾಜಕೀಯ ಕ್ಷೇತ್ರ, ವಿಜ್ಞಾನ, ಕಲೆ, ಕ್ರೀಡಾಂಗಣದಲ್ಲಿ ತಮ್ಮ ಗುರುತನ್ನು ಮೂಡಿಸಿದ್ದಾರೆ. ಇದಕ್ಕೆ ಕಾರಣ ಅವಳ ಶ್ರಮ, ನಿಷ್ಠೆ, ವಿಶ್ವಾಸ, ತಾಳ್ಮೆ ಎಂದೇ ಹೇಳಬಹುದು. ಇವತ್ತು ನಾವು ನೆನಪಿಸಿಕೊಳ್ಳಬಹುದಾದರೆ ಇಂದಿರಾ ಗಾಂಧಿಯವರ ದೃಢ ಸಂಕಲ್ಪ, ಕಲ್ಪನಾ ಚಾವ್ಲಾರವರ ಕನಸು, ಸುಧಾಮೂರ್ತಿ, ಮದರ್ ತೆರೆಸಾರವರ ಸೇವಾ ಮನೋಭಾವ, ಇವೆಲ್ಲ ನಾಯಕಿಯರು ನಮಗೆ ಪಾಠವಾಗಿ, ಸಂದೇಶವಾಗಿ ಕಾಣುತ್ತಾರೆ. ಹಾಗಾಗಿ ಮಹಿಳೆಯರು ಮುನ್ನಡೆದಾಗ ಕೇವಲ ಕುಟುಂಬವಲ್ಲ, ಒಂದು ಸಮುದಾಯ, ರಾಷ್ಟ್ರವೇ ಮುನ್ನಡೆಯುತ್ತದೆ. ಆದ್ದರಿಂದ ಮಹಿಳೆಯನ್ನು ಬೆಂಬಲಿಸುವುದು ಭವಿಷ್ಯವನ್ನು ಬೆಂಬಲಿಸಿದಂತೆ. ಅವರು ಶಕ್ತಿಯ ರೂಪಿಣಿಯಾಗಿ, ಪ್ರೇರಣೆಯಾಗಿ, ಜೀವಂತ ನಿದರ್ಶನವಾಗಿ ನಮ್ಮ ಕಣ್ಣ ಮುಂದೆ ಕಾಣುತ್ತಾರೆ. ಹಾಗಾಗಿ ಹೆಣ್ಣನ್ನು ಕೀಳಾಗಿ ಪರಿಗಣಿಸದೆ ಪುರುಷನಷ್ಟೇ ಸಮಾನತೆಯನ್ನು ಅವಳಿಗೆ ದೊರಕಿಸಿಕೊಟ್ಟು ಅವರನ್ನು ಗೌರವದಿಂದ ಕಾಣೋದು ಅತಿ ಮುಖ್ಯ ಎಂಬುದೇ ನನ್ನ ಆಶಯ.
ಮಹಿಳೆ ಅಂದರೆ ನಾಯಕತ್ವ, ಏನಂತೀರಾ?
ಖಂಡಿತ.
ಸಂಗೀತದ ಲೋಕದಲ್ಲಿ ಹೃದಯ ಮೀಟುವ ವಾದ್ಯ ವಯಲಿನ್. ತಂತಿಗಳಲ್ಲಿ ಮೂಡುವ ನಾದ ಕೇವಲ ಶಬ್ದವಲ್ಲ, ಅದು ಭಾವನೆಗಳ ಭಾಷೆ. ಆಲಿಸಿ ಮನಮುಟ್ಟುವ ವಯಲಿನ್ ನಾದ. ನುಡಿಸುವವರು ಶ್ರೀವರದ. ಪದ್ಯ ಜಗಜ್ಜನನಿ, ರಾಗ ರತಿಪತಿ ಪ್ರಿಯ, ತಾಳ ಆದಿ.
ಆಹ್, ಎಷ್ಟು ಮಧುರ ಸ್ವರವು ಮನತಟ್ಟಿತು.
ಹೌದು, ಕೆಲ ಕ್ಷಣ ಕಾಲ ನಿಂತಂತಾಯಿತು.
ಇದೀಗ ಡಾಕ್ಟರ್ ನಯನ ಅವರ ಸ್ವರಚಿತ ಕವನ ವಾಚನ.
ಕವನದ ಶೀರ್ಷಿಕೆ ಸ್ವಾವಲಂಬನೆ. ದಟ್ಟ ಕಾನನದಿ ನೈದಿಲೆಯ ನೋಡಿ ಸ್ಫೂರ್ತಿಯೊಂದು ಜಿನುಗಿತು. ದಟ್ಟ ಕಾನನದಿ ನೈದಿಲೆಯ ನೋಡಿ ಸ್ಫೂರ್ತಿಯೊಂದು ಜಿನುಗಿತು. ದುಗುಡವೇತಕೆ ಸ್ವಾವಲಂಬನೆ ಹಂಬಲವಲ್ಲವೇ ನಿನದು ಎಂದು ಕೇಳಿತು ಮನ. ಸ್ವಾವಲಂಬನೆ ಹಂಬಲವಲ್ಲವೇ ನಿನದು ಎಂದು ಕೇಳಿತು ಮನ. ಅಹುದಹುದೆಂದೇ ಮನಕೆ, ಅಹುದಹುದೆಂದೇ ಮನಕೆ, ಹೊಂಬಾಳೆಯ ಸಿರಿಯಂತೆ ಬೆಳೆದ ಎನಗೆ ವಿವಾಹ ಬಂಧನ. ಗಗನವ ಚುಂಬಿಸಲು ತವಕದಿ ಹೊರಟ ಲತೆಗಳ ನೋಡಿದೆನ. ಮತ್ತೆ ಚಿಗುರೊಡೆಯಿತು ಎನ್ನ ಬಯಕೆ, ಮತ್ತೆ ಚಿಗುರೊಡೆಯಿತು ಎನ್ನ ಬಯಕೆ. ಆತ್ಮನಿರ್ಭರತೆ ಬಯಕೆಯಲ್ಲವೇ ನಿನದು ಕುಟುಕಿತು ಮನ. ಆತ್ಮನಿರ್ಭರತೆ ಬಯಕೆಯಲ್ಲವೇ ನಿನದು ಎಂದು ಕುಟುಕಿತು ಮನ. ಬವಣೆಗಳ ನಡುವೆಯೇ ತಾಯ್ತನದ ಸುಖ. ಹುದುಗಿಕೊಂಡು ಬಿದಿರ ಕೊಂಬು ಭೂಗರ್ಭದಲ್ಲಿ 3 ವರುಷ, ಹುದುಗಿಕೊಂಡು ಬಿದಿರ ಕೊಂಬು ಭೂಗರ್ಭದಲ್ಲಿ 3 ವರುಷ, ಮತ್ತೆ ಬೆಳೆದು ನಿಂತಿತು ಬಾನೆತ್ತರಕ್ಕೆ. ವಿದ್ಯೆಯ ಬೆನ್ನಟ್ಟಿದವಳಿಗೆ ಸೋಲಿಲ್ಲ ನೀರೇ. ತುಮುಲಗಳ ನಡುವೆಯೇ ಶಿಕ್ಷಕಿಯಾಗಿ ಸ್ವಾವಲಂಬನೆಯ ಎನ್ನ ಪಯಣ, ಸ್ವಾವಲಂಬನೆಯ ಎನ್ನ ಪಯಣ.
ಕವನವೆಂದರೆ ಕೇವಲ ಪದಗಳ ಸಾಲಲ್ಲ, ಅದು ಭಾವನೆಗಳ ಪ್ರತಿಧ್ವನಿ.
ಪ್ರಿಯ ಸಖಿ ರಾಧೆ, ಇದು ಭಕ್ತಿ, ಪ್ರೀತಿ ಮತ್ತು ತ್ಯಾಗದ ಸಾರ್ಥಕ ಸಂಧಿ. ಭಗವಾನ್ ಶ್ರೀಕೃಷ್ಣನ ಜೀವನದ ಅತ್ಯಂತ ಸುಂದರ ಅಧ್ಯಾಯವಿದು.
ಹೌದು, ಶ್ರೀಕೃಷ್ಣನ ಜೀವನದಲ್ಲಿ ಮೂವರು ಪ್ರೀತಿಪಾತ್ರರು: ರುಕ್ಮಿಣಿ, ಸತ್ಯಭಾಮೆ ಮತ್ತು ಗೋಕುಲದ ಪ್ರೇಮದ ಮೂರ್ತಿ ರಾಧೆ.
ರುಕ್ಮಿಣಿಯ ಪ್ರೀತಿ ಶ್ರದ್ಧೆಯ ಮತ್ತು ಭಕ್ತಿಯ ಪ್ರತೀಕ. ಸತ್ಯಭಾಮೆಯ ಪ್ರೀತಿ ಗೌರವ ಮತ್ತು ಗರ್ವದ ಮಿಶ್ರಣ. ಆದರೆ ರಾಧೆಯ ಪ್ರೀತಿ ನಿಷ್ಕಪಟ, ದೈವಿಕ. ಆರಂಭವಾಗುತ್ತದೆ ಪ್ರಿಯ ಸಖಿ ರಾಧೆ, ರಚನೆ ಮಂಜುಳಾ ಜನಾರ್ದನ್.
ಆರಂಭವಾಗುತ್ತದೆ ಪ್ರಿಯ ಸಖಿ ರಾಧೆ.
ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕೀ ಜೈ. ಕುಂಡಿನೀಯ ನಗರವಂತೆ ಭೀಷ್ಮಕರಾಯನ ಕುವರಿಯಂತೆ, ಕುಂಡಿನೀಯ ನಗರವಂತೆ ಭೀಷ್ಮಕರಾಯನ ಕುವರಿಯಂತೆ, ಶಿಶುಪಾಲನ ಒಲ್ಲಳಂತೆ, ಶಿಶುಪಾಲನ ಒಲ್ಲಳಂತೆ, ನಿನಗೆ ಓಲೆ ಬರೆದಾಳಂತೆ. ಆಡಪೋಗುವ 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 ಬಾರೋ ರಂಗ, ಆಡಪೋಗುವ ಬಾರೋ ರಂಗ, ಆಡಪೋಗುವ ಬಾರೋ ರಂಗ.
ಕೇಳಿದೆಯಾ ರಂಗ, ಭಕ್ತರು ಭಜಿಸುವ ಹಾಡನ್ನು? ಛೇದಿ ಸಾಮ್ರಾಜ್ಯದ ಅರಸನಾದ ಶಿಶುಪಾಲನನ್ನು ತಿರಸ್ಕರಿಸಿ ನಿನ್ನನ್ನು ವರಿಸಿದವಳು ನಾನು. ಹಾಗಾಗಿಯೇ ರುಕ್ಮಿಣಿ ಲೋಲ, ರುಕ್ಮಿಣಿ ವಲ್ಲಭ ಎಂದು ನಿನ್ನನ್ನು ಲೋಕ ಕೊಂಡಾಡುತ್ತದೆ. ನನ್ನಷ್ಟು ನಿನ್ನನ್ನು ಪ್ರೀತಿಸುವವರು, ಆರಾಧಿಸುವವರು ಮೂಲೋಕದಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ.
ಹೌದೇ?
ಯಾಕೆ ಸಂಶಯವೇ ಮಾಧವ? ಅಷ್ಟಮಹಿಷಿಯರಲ್ಲಿ ಮೊದಲನೆಯ ಸ್ಥಾನ ನನಗೆ. ಕೃಷ್ಣ ಸತ್ಯಭಾಮ, ಕೃಷ್ಣ ಜಾಂಬವತಿ, ಕೃಷ್ಣ ಕಾಳಿಂದಿ, ಕೃಷ್ಣ ಮಿತ್ರವೃಂದ ಎಂದು ಯಾರೂ ಹೇಳಲಾರರು. ಪತಿಪತ್ನಿಯರು ಇದ್ದರೆ ಕೃಷ್ಣ ರುಕ್ಮಿಣಿಯರಂತೆ ಇರಬೇಕು ಎಂದು ಲೋಕದ ಜನರು ಹೇಳುತ್ತಾರೆ.
<laughs>
ಈ ನಗುವಿನ ಅರ್ಥವೇನು ಕೇಶವ? ನಿನಗೆ ಇನ್ನೂ ನನ್ನ ಪ್ರೀತಿಯಲ್ಲಿ ಸಂಶಯವೇ?
ಇಲ್ಲ ರುಕ್ಮಿಣಿ, ಇಲ್ಲ. ನಿನ್ನ ಪ್ರೀತಿಯಲ್ಲಿ ನನಗೆ ಕಿಂಚಿತ್ತೂ ಸಂಶಯವಿಲ್ಲ. ಆದರೆ ಈ ಜಗತ್ತಿನಲ್ಲಿ ನಿನಗಿಂತ ನನ್ನನ್ನು ಹೆಚ್ಚು ಪ್ರೀತಿಸುವವರು ಇದ್ದರೂ ಇರಬಹುದು.
ಕೃಷ್ಣ, ಸಾಧ್ಯವೇ ಇಲ್ಲ. ನನ್ನಷ್ಟು ನಿನ್ನನ್ನು ಆರಾಧಿಸುವವರು ಯಾರೂ ಇರಲು ಸಾಧ್ಯವಿಲ್ಲ.
ಅಕ್ಕ, ನಾನಿಲ್ಲಿರುವುದನ್ನು ಮರೆತೆಯಾ? ನಾನು ಸೌಂದರ್ಯ ಧೈರ್ಯಕ್ಕೆ ಹೆಸರುವಾಸಿಯಾದವಳು. ನರಕಾಸುರನ ಸಂಹಾರದಲ್ಲಿ ನಾನು ಪ್ರಮುಖ ಪಾತ್ರ ವಹಿಸಿದ್ದು ನೀನು ಮರೆತೆಯಾ? ಹಾಗಾಗಿ ಅಷ್ಟಮಹಿಷಿಯರಲ್ಲಿ ಸತ್ರಾಜಿತನ ಮಗಳಾದ ಈ ಸತ್ಯಭಾಮೆಯಷ್ಟು ಕೃಷ್ಣನನ್ನು ಪ್ರೀತಿಸುವವರು ಯಾರೂ ಇಲ್ಲ. ಇದು ನಿನಗೆ ತಿಳಿಯದೆ?
ಅಯ್ಯೋ, ತಿಳಿಯದೆ ಏನು? ಕೃಷ್ಣ ಭಕ್ತಿಯಲ್ಲಿ ನೀನು ಮೇಲೋ ನಾನು ಮೇಲೋ ಎಂಬ ಪರೀಕ್ಷೆ ಬಂದಾಗ ತೂಕ ಮಾಡುವ ಮೂಲಕ ಕೃಷ್ಣ ಭಕ್ತಿಯನ್ನು ಪರೀಕ್ಷಿಸಲಾಯಿತು. ಆಗ ಏನಾಯಿತು ಹೇಳು?
ನನ್ನಲ್ಲಿದ್ದ ಆಭರಣ ಹಾಗೂ ಸಂಪತ್ತನ್ನು ತಂಕಡಿಗೆ ಹಾಕಿದೆ. ಆದರೆ ತೂಕ ಸಮವಾಗಲಿಲ್ಲ, ಕಡಿಮೆಯಾಗಿತ್ತು.
ಆಗ ನಾನೇನು ಮಾಡಿದೆ? ಒಂದು ತುಳಸಿ ಎಲೆಯನ್ನು ತಕ್ಕಡಿಯ ಮೇಲೆ ಇಟ್ಟಾಗ ಕೃಷ್ಣನ ತೂಕ ಹಾಗೂ ತುಳಸಿ ಎಲೆಯ ತೂಕ ಸಮಸಮವಾಯಿತು. ಇದು ನಿನಗೆ ಗೊತ್ತಿಲ್ಲವೇ ಭಾಮ?
ಅಕ್ಕ, ಆಗಿ ಹೋದ ವಿಷಯದ ಬಗ್ಗೆ ಚರ್ಚೆ ಬೇಡ. ಈ ಒಂದು ವಿಷಯದಲ್ಲಿ ನೀನು ಮೇಲಾದರೆ ನರಕಾಸುರನ ಸಂಹಾರ ಮಾಡುವಲ್ಲಿ ನಾನೇ ಮೇಲು. ನನ್ನ ಪ್ರೀತಿಯೇ ದೊಡ್ಡದು.
ನನ್ನ ಪ್ರೀತಿಯೇ ದೊಡ್ಡದು.
ಸಾಧ್ಯವೇ ಇಲ್ಲ, ನನ್ನ ಪ್ರೀತಿಯೇ ದೊಡ್ಡದು.
ನಾರಾಯಣ ನಾರಾಯಣ.
ಓಂ ನಾರಾಯಣ ನಾರಾಯಣ ಜೈ ಜೈ ಗೋವಿಂದ ಹರೇ. ಓಂ ನಾರಾಯಣ ನಾರಾಯಣ ಜೈ ಜೈ ಗೋಪಾಲ ಹರೇ. ಓಂ ನಾರಾಯಣ ನಾರಾಯಣ ಜೈ ಜೈ ಗೋವಿಂದ ಹರೇ. ಓಂ ನಾರಾಯಣ ಜೈ ಜೈ ಗೋಪಾಲ ಹರೇ.
ಜಗನ್ನಿಯಾಮಕನಾದ ಜನಾರ್ದನನಿಗೆ ನಮೋ ನಮಃ.
ಓ ನಾರದರು, ಬರಬೇಕು ಬರಬೇಕು. ತ್ರಿಲೋಕ ಸಂಚಾರಿಗಳು ನೀವು. ದ್ವಾರಕೆಗೆ ಇಂದು ಬರಲು ಕಾರಣ?
ನಿನ್ನ ದರ್ಶನ ಮಾಡಲು ಕಾರಣ ಬೇಕೇ ಶ್ರೀಹರಿ? ಹೀಗೆಯೇ ಬಂದೆ.
ರುಕ್ಮಿಣಿ, ಭಾಮ, ಮುನಿಗಳು ಬಂದಿದ್ದಾರೆ. ಏಕೆ ಹೀಗೆ ನಿಂತಿರುವಿರಿ? ಹಾಲು ಹಣ್ಣುಗಳನ್ನು ಕೊಟ್ಟು ಅವರನ್ನ ಸತ್ಕರಿಸುವುದಿಲ್ಲವೇ?
ಹೋ, ಮರೆತೆ, ಈಗ ತಂದೆ.
ಬೇಡ ತಾಯಿ, ಬೇಡ. ಈಗ ಏನೂ ತಿನ್ನಲು ಹೊಟ್ಟೆಯಲ್ಲಿ ಸ್ಥಳವಿಲ್ಲ. ಇನ್ನು ಒಂದು ತುತ್ತು ತಿಂದರೂ ಹೊಟ್ಟೆ ಒಡೆದೇ ಹೋಗುತ್ತದೆ.
ಮುನಿವರ್ಯರೇ, ಹಾಗಿದ್ದರೆ ನೀವು ನೇರವಾಗಿ ದ್ವಾರಕೆಗೆ ಬಂದವರಲ್ಲ. ಅದೆಲ್ಲೋ ಹೋಗಿ ಅತಿಥಿ ಸತ್ಕಾರ ಸ್ವೀಕರಿಸಿ ಮತ್ತೆ ಇಲ್ಲಿಗೆ ಬಂದಿದ್ದೀರಿ. ಎಷ್ಟೆಂದರೂ ನೀವು ತ್ರಿಲೋಕ ಸಂಚಾರಿಗಳಲ್ಲವೇ? ಹೇಳಿ, ಎಲ್ಲಿಂದ ಬಂದಿರಿ?
ತಾಯಿ, ಹೀಗೆಯೇ ಸಂಚರಿಸುತ್ತಾ ಗೋಕುಲದತ್ತ ತೆರಳಿದ್ದೆ.
ಗೋಕುಲಕ್ಕೆ ಹೇಗಿದ್ದಾರೆ ನನ್ನ ಗೋಕುಲವಾಸಿಗಳು? ಚೆನ್ನಾಗಿರುವರೇ?
ಎಲ್ಲರೂ ಕ್ಷೇಮವಾಗಿದ್ದಾರೆ ಕೃಷ್ಣ. ಗೋಕುಲಕ್ಕೆ ನಾನು ಕಾಲಿಟ್ಟೊಡನೆ ಎಲ್ಲ ಗೋಕುಲವಾಸಿಗಳು ನನ್ನನ್ನು ಕಂಡ ಕೂಡಲೇ ನನ್ನ ಸುತ್ತುವರೆದರು. ಎಲ್ಲರಲ್ಲಿಯೂ ಸಾವಿರಾರು ಪ್ರಶ್ನೆಗಳು.
ಕೃಷ್ಣ ಹೇಗಿರುವ ನಾರದರೆ? ಶ್ರೀಕೃಷ್ಣ ಕ್ಷೇಮವೇ?
ಮುನಿವರ್ಯ, ನಮ್ಮ ನೆನಪು ಅವನಿಗೆ ಇದೆಯೇ? ಗೋಕುಲಕ್ಕೆ ಮತ್ತೆ ಕೃಷ್ಣ ಬರುವನೇ?
ನಮ್ಮನ್ನು ನೆನಪಿಸಿಕೊಂಡು ನಿಮ್ಮ ಬಳಿ ಏನಾದರೂ ಹೇಳಿರುವನೇ?
ಗೋಕುಲದ ಆಕಳುಗಳು ಹಾಲು, ಮೊಸರು, ಬೆಣ್ಣೆಯನ್ನು ತಿಂದ ನೆನಪು ಅವನಿಗಿನ್ನೂ ಇದೆಯೇ ಸ್ವಾಮಿ?
ಕೃಷ್ಣ ಕೃಷ್ಣ, ಸಾವಿರ ಪ್ರಶ್ನೆಗಳು ಉತ್ತರಿಸಿ ಉತ್ತರಿಸಿ ಸುಸ್ತಾದೆ. ಎಲ್ಲರೂ ಪ್ರಶ್ನೆಗಳನ್ನ ಕೇಳಿದರೆ ಒಬ್ಬಾಕೆ ಮಾತ್ರ ಮೌನ ವಹಿಸಿ ದೂರ ನಿಂತಿದ್ದಳು. ಕಣ್ಣಂಚಿನಲ್ಲಿ ನೀರು ತುಂಬಿತ್ತು.
ರಾಧೆ, ಏನು ಅನ್ನಲಿಲ್ಲವೇ ನಾರದ?
ಕೇಳಿದೆ, ಕೃಷ್ಣನ ಬಗ್ಗೆ ನಿನಗೇನೂ ಪ್ರಶ್ನೆ ಇಲ್ಲವೇ ಎಂದು ಹೇಳಿದಳಾಕೆ.
ನನ್ನೊಳಗೆ ಕೃಷ್ಣ ಇರುವಾಗ ಅವನ ಬಗ್ಗೆ ಪ್ರಶ್ನೆ ಮೂಡಲು ಸಾಧ್ಯವೇ?
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು.
ರಾಧೆಯ ಮಾತಿಗೆ ನಾನು ಮೂಕನಾದೆ. ಗೋಕುಲವಾಸಿಗಳು ಹಣ್ಣು ಹಂಪಲು ಹಾಲನ್ನು ನೀಡಿ ಅತಿಥಿ ಸತ್ಕಾರ ಮಾಡಿದರು. ಹಾಗಾಗಿ ಹೊಟ್ಟೆಯಲ್ಲಿ ಒಂದಿಂಚೂ ಸ್ಥಳವಿಲ್ಲ ಎಂದು ಹೇಳಿದೆ. ಕೃಷ್ಣ, ಅದೆಷ್ಟು ಪ್ರೀತಿ ನಿನ್ನಲ್ಲಿ ರಾಧೆಗೆ. ಆಕೆಯೊಳಗೆ ನೀನಿರುವಿ ಎನ್ನುವ ಆಕೆಯ ಮನೋಭಾವ, ಆ ದೈವಿಕ ಆರಾಧನೆ ನನಗಂತೂ ಬಹಳ ಇಷ್ಟವಾಯಿತು. ರಾಧೆಯ ಪ್ರೀತಿಗೆ ನಾನು ಮೂಕ ವಿಸ್ಮಿತ ಕೃಷ್ಣ.
ನಾರದರೆ, ಮುನಿಶ್ರೇಷ್ಠರು ನೀವು, ದೇವರ್ಷಿಗಳು ನೀವು, ನಾರಾಯಣ ನಾಮ ಸಂಕೀರ್ತನೆಯನ್ನು ಜಗತ್ತಿನೆಲ್ಲೆಡೆ ಹರಡುವವರು ನೀವು. ಹಾಗಾಗಿ ಮೂಲೋಕದಲ್ಲಿ ನಿಮಗೆ ಗೌರವವಿದೆ. ಕೃಷ್ಣನ ಮೇಲಿರುವ ನನ್ನ ಪ್ರೀತಿಯನ್ನು ಕಡೆಗಣಿಸಿ ಆ ರಾಧೆಯ ಪ್ರೀತಿಯನ್ನು ನನ್ನೆದುರು ಹೊಗಳುತ್ತಿರುವಿರಲ್ಲ, ನಿಮಗೆ ಇದು ಸರಿಯೇ ನಾರದರೆ?
ಸ್ವಾಮಿ, ನನ್ನ ಪ್ರೀತಿಗಿಂತ ರಾಧೆಯ ಪ್ರೀತಿ ದೊಡ್ಡದೇ. ವಿನಾಕಾರಣ ಯಾರನ್ನೂ ನನ್ನೆದುರು ಹೊಗಳಬೇಡಿ, ನನಗದು ಇಷ್ಟವಾಗದು.
<laughs> ನೋಡಿ ನಾರದರೆ, ರುಕ್ಮಿಣಿ ಹಾಗೂ ಸತ್ಯಭಾಮೆಯರು ಕೋಪಗೊಂಡು ಹೊರಟೇ ಬಿಟ್ಟರು. ನಾರದ,
ಅರ್ಥವಾಯಿತು ದೇವ, ಅರ್ಥವಾಯಿತು. ರುಕ್ಮಿಣಿ, ಭಾಮಿ ಹಾಗೂ ರಾಧೆಯರ ಪ್ರೀತಿಯಲ್ಲಿ ಯಾರ ಪ್ರೀತಿ ಹೆಚ್ಚು ಎನ್ನುವುದು ಈ ಲೋಕಮುಖಕ್ಕೆ ಅರ್ಥ ಆಗಬೇಕಾದರೆ ಅದಕ್ಕೊಂದು ವೇದಿಕೆ ಸಿದ್ಧವಾಗಬೇಕು ಅಲ್ಲವೇ ದೇವ?
ನಿನ್ನ ಮಾತು ಸರಿಯಾಗಿದೆ ನಾರದ. ಸ್ವಲ್ಪ ದಿನಗಳಲ್ಲಿ ನಾನು ಜ್ವರಬಾಧೆಯಿಂದ ಬಳಲುವೆ. ಅಲ್ಲಿಂದ ನಿನ್ನ ನಾಟಕ ಪ್ರಾರಂಭವಾಗಲಿ.
<laughs> ಕಪಟ ನಾಟಕ ಸೂತ್ರಧಾರನ ಎದುರಲ್ಲಿ ನನ್ನದೊಂದು ನಾಟಕ. ಇರಲಿ ಇರಲಿ. ನಾರಾಯಣ ನಾರಾಯಣ.
ಅಯ್ಯೋ, ಕೃಷ್ಣನಿಗೆ ಜ್ವರ ತಲೆಗೇರಿದೆ. ಕಷಾಯವನ್ನು ಕೊಟ್ಟಾಯಿತು, ಹಣೆಗೆ ಲೇಪನವನ್ನು ಹಚ್ಚಿಯೂ ಆಯಿತು. ಆದರೂ ಎಳ್ಳಷ್ಟು ಕಡಿಮೆ ಇಲ್ಲ. ನಾನೇನು ಮಾಡಲಿ? ಯಾರಲ್ಲಿ? ದೇವವೈದ್ಯರಾದ ಅಶ್ವಿನಿ ದೇವತೆಗಳಿಗೆ ಬರುವಂತೆ ಹೇಳಿ.
ನಾರಾಯಣ ನಾರಾಯಣ. ಅಂತೂ ವೇದಿಕೆ ನಿರ್ಮಾಣವಾಯಿತು. ರೋಗಹರನಾದ ಶ್ರೀಹರಿಗೆ ಜ್ವರ ಬಂದದ್ದೂ ಆಯಿತು. ಇನ್ನು ನಾಟಕ ಪ್ರಾರಂಭವಾಗಬೇಕು. ಅಶ್ವಿನಿ ದೇವತೆಗಳಿಗೆ ತಾಯಿ ರುಕ್ಮಿಣಿಯಿಂದ ಕರೆ ಹೋದ ವಿಷಯ ತಿಳಿಯಿತು. ಈಗ ಅಶ್ವಿನಿ ದೇವತೆಗಳೇ ಕಳುಹಿಸಿದ ವೈದ್ಯನಾಗಿ ವೇಷವನ್ನ ಮರೆಮಾಚಿ ನಾನು ದ್ವಾರಕೆಗೆ ತೆರಳುತ್ತೇನೆ. ಮುಂದಿನದೆಲ್ಲವನ್ನು ಸಕಲರನ್ನು ಪಾಲಿಸುವ ಆ ನಾರಾಯಣನೇ ನೋಡಿಕೊಳ್ಳುವ. ನಾರಾಯಣ ನಾರಾಯಣ.
ದೇವಿ, ದೇವವೈದ್ಯರು ಬಂದಿರುವರು.
ಅಹುದೇ ವೈದ್ಯರೇ, ಶ್ರೀಕೃಷ್ಣನಿಗೆ ತಲೆಗೇರಿದ್ದ ಜ್ವರ ಲವಲೇಶವೂ ಕಡಿಮೆಯಾಗಿಲ್ಲ. ಕಷಾಯ, ಹಣೆಗೆ ಲೇಪನ ಎಲ್ಲವೂ ಆಯಿತು. ಒಮ್ಮೆ ನೋಡಿ ವೈದ್ಯರೇ.
ತಾಯಿ, ನೋಡಿದೆ. ಈ ಜ್ವರ ಕಷಾಯ ಲೇಪನಗಳಿಗೆ ಹೋಗುವಂತಹುದಲ್ಲ. ಯಾರು ಕೃಷ್ಣನನ್ನು ನಿಜವಾಗಿಯೂ ಪ್ರೀತಿಸುತ್ತಾರೋ, ಆರಾಧಿಸುತ್ತಾರೋ ಅಂಥವರ ಪಾದದ ಧೂಳು ತುಂಬಿದ ಜಲವನ್ನು ಕುಡಿದರೆ ಕೃಷ್ಣ ಆರೋಗ್ಯವಂತನಾಗುತ್ತಾನೆ. ದೇವಿ, ನೀನೇ ಅಂದದ್ದಲ್ವೇ? ನಿನ್ನಷ್ಟು ಕೃಷ್ಣನನ್ನು ಆರಾಧಿಸುವವರು, ಪ್ರೀತಿಸುವವರು ಈ ಮೂಲೋಕದಲ್ಲಿ ಯಾರೂ ಇಲ್ಲ. ನಿಮ್ಮ ಪಾದದ ರಜೆ ತುಂಬಿದ ಜಲವನ್ನ ಬೇಗನೆ ಕೊಡಿ, ಶ್ರೀಕೃಷ್ಣ ತತ್ಕ್ಷಣವೇ ಗುಣಮುಖನಾಗುತ್ತಾನೆ.
ಕೃಷ್ಣ ಕೃಷ್ಣ, ಎಂತಹ ಮಾತನಾಡಿದಿರಿ ಮುನಿವರ್ಯ! ಲೋಕದೊಡೆಯ ಭಗವಂತನಿಗೆ ನನ್ನ ಪಾದದ ಧೂಳು ತುಂಬಿದ ಜಲವೇ? ಅದಾಗದು.
ಹೇಗೆ ಅಂತಹ ನೀರನ್ನು ಶ್ರೀಕೃಷ್ಣನಿಗೆ ಕೊಡಲಿ? ಅಪರಾಧವಲ್ಲವೇ? ಆಗದು ಮುನಿವರ್ಯ.
ತಾಯಿ, ಕೃಷ್ಣನಿಗೆ ಅಷ್ಟ ಮಹಿಷಿಯರು ನೀವು. ಎಲ್ಲರೂ ಕೃಷ್ಣನ ಪ್ರಿಯ ರಮಣೀಯರು. ಯಾರಾದರೂ ಪಾದದ ರಜೆ ತುಂಬಿದ ಜಲವನ್ನ ಕೊಡಿ, ಕೃಷ್ಣನನ್ನು ಕಾಡುತ್ತಿರೋ ಜ್ವರ ಈ ಕೂಡಲೇ ಕಮ್ಮಿಯಾಗುವುದು.
ಇಲ್ಲ ಇಲ್ಲ, ಇಂತಹ ಕೆಲಸ ನಮ್ಮಿಂದಾಗದು.
ಇಲ್ಲ ಇಲ್ಲ, ಇಂತಹ ಕೆಲಸ ನಮ್ಮಿಂದ ಆಗದು.
ಸರಿ, ಹಾಗಾದರೆ ತ್ರಿಲೋಕ ಸಂಚಾರಿ ನಾನು ಮೂರು ಲೋಕಗಳಲ್ಲಿರುವ ಕೃಷ್ಣನ ಭಕ್ತರನ್ನು ಹುಡುಕುತ್ತೇನೆ. ಕೃಷ್ಣನ ಆರೋಗ್ಯದ ವಿಷಯವನ್ನ ಹೇಳುತ್ತೇನೆ. ನೋಡೋಣ ಕೃಷ್ಣನ ನಿಜ ಭಕ್ತರು ಎಲ್ಲಿರುವರೆಂದು. ಹೋಗಿ ಬರಲಿ ದೇವ. ಬರುತ್ತೇನೆ ತಾಯಿ. ನಾವು ಎಣಿಸಿದಂತೆ ಎಲ್ಲವೂ ಸುಸೂತ್ರವಾಗಿ ಸಾಗುತ್ತಿದೆ. ಈಗ ನನ್ನ ಮುಂದಿನ ಪಯಣ ಗೋಕುಲದತ್ತ. ನಾರಾಯಣ ನಾರಾಯಣ.
ಗೋವಿಂದ ಹರೇ ಜೈ ಜೈ ಗೋಪಾಲ ಹರೇ, ಗೋವಿಂದ ಹರೇ ಜೈ ಜೈ ಗೋಪಾಲ ಹರೇ.
ಅರೆ, ನಾರದ ಮುನಿಗಳು ಮತ್ತೆ ಬಂದಿರುವಿರಲ್ಲ ಗೋಕುಲಕ್ಕೆ. ಕೃಷ್ಣ ಹೇಗಿರುವನು?
ಕೃಷ್ಣ ಮತ್ತೆ ನಿಮ್ಮನ್ನು ನಮ್ಮ ಬಳಿ ಕಳಿಸಿದ್ದಾನೆ.
ಅವಸರಿಸಬೇಡಿ, ಶ್ರೀಕೃಷ್ಣನಿಗೆ ಒಂದು ಸಂಕಷ್ಟ ಎದುರಾಗಿದೆ.
ಸಂಕಟಹರಣನಿಗೆ ಸಂಕಟವೇ? ಅದು ಏನೆಂದು ಹೇಳಿ ಮುನಿವರ್ಯ.
ಗೋಕುಲವಾಸಿಗಳೇ, ತೀವ್ರತರವಾದ ಜ್ವರದಿಂದ ಶ್ರೀಕೃಷ್ಣ ಸಂಕಟ ಪಡುತ್ತಿದ್ದಾನೆ. ಯಾವ ಮದ್ದಿಗೂ ಅದು ಬಗ್ಗುತ್ತಿಲ್ಲ. ಹಾಗಾಗಿ ಈ ಜ್ವರಕ್ಕೆ ಬೇಕಾದ ಮದ್ದನ್ನು ಹುಡುಕುತ್ತಾ ಇತ್ತ ಬಂದಿರುವೆ.
ಮಹರ್ಷಿಗಳೇ, ಶ್ರೀಕೃಷ್ಣನ ಜ್ವರಕ್ಕೆ ಗೋಕುಲದಲ್ಲಿ ಮದ್ದಿದೆಯೇ?
ಅಂದೆನಲ್ಲ ತಾಯಿ, ಹುಡುಕುತ್ತಿರುವೆ ಎಂದು. ಯಾರು ಕೃಷ್ಣನನ್ನು ನಿಜವಾಗಲೂ ಆರಾಧಿಸುತ್ತಾರೋ, ಪ್ರೀತಿಸುತ್ತಾರೋ ಅವರ ಪಾದದ ರಜ ತುಂಬಿದ ಜಲವನ್ನು ಕೃಷ್ಣನಿಗೆ ಕುಡಿಸಿದರೆ ಕೃಷ್ಣ ಬೇಗನೆ ಗುಣಮುಖನಾಗುವನು.
ಅಯ್ಯೋ, ಪಾದದ ರಜ ತುಂಬಿದ ಜಲವೇ ನಮ್ಮಿಂದಾಗದು.
ಅಯ್ಯೋ, ಪಾದದ ರಜ ತುಂಬಿದ ಜಲವೇ ನಮ್ಮಿಂದಾಗದು.
ರಾಧೆ, ನೀನೇನು ಮಾಡುವೆ?
ಮಹರ್ಷಿಗಳೇ, ಇದು ತಟ್ಟೆಯ ಮೇಲೆ ನನ್ನ ಪಾದವನ್ನು ಇಟ್ಟಿರುವೆ, ನೀರನ್ನು ಸುರಿದಿದ್ದೇನೆ, ಈ ರಜ ತುಂಬಿದ ಜಲವನ್ನು ನಿಮ್ಮ ಕೈಗೆತ್ತಿದ್ದೇನೆ. ಇದೀಗಲೇ ದ್ವಾರಕೆಗೆ ತೆರಳಿರಿ ದೇವರ್ಷಿಗಳೇ. ನನ್ನ ಕೃಷ್ಣ ಬೇಗನೆ ಗುಣಮುಖನಾಗಲಿ.
ರಾಧೆ, ಒಂದು ಪ್ರಶ್ನೆ ಕೇಳಲೆ? ನಿನ್ನ ಪಾದದ ರಜ ತುಂಬಿದ ಜಲವನ್ನು ಶ್ರೀಕೃಷ್ಣನಿಗೆ ಕುಡಿಯಲು ಕೊಟ್ಟಾಗ ನಿನಗೇನೂ ಅನ್ನಿಸಲಿಲ್ವೇ ತಾಯಿ?
ಏನು ಅನಿಸಬೇಕು ಮುನಿವರ್ಯ? ಅಂದೇ ಹೇಳಿದ್ದೆ, ಕೃಷ್ಣ ನನ್ನೊಳಗಿರುವವನು ಎಂದು. ಮಾನಸಿಕವಾಗಿ ಆತನನ್ನು ಬಿಟ್ಟು ನಾನಿಲ್ಲ, ನನ್ನನ್ನು ಬಿಟ್ಟು ಅವನಿಲ್ಲ. ನನ್ನ ಪಾದದ ರಜದ ಜಲವನ್ನು ಕುಡಿದರೆ ಆತ ಗುಣಮುಖನಾಗುತ್ತಾನೆಂದಾದರೆ ಅದನ್ನು ಕೊಡುವುದರಲ್ಲಿ ತಪ್ಪೇನಿದೆ? ಯಾವತ್ತೂ ಕೃಷ್ಣನ ಒಳಿತನ್ನೇ ಬಯಸುವವಳು ನಾನು, ಆತನನ್ನು ಆರಾಧಿಸುವವಳು ನಾನು. ಅಂಥವುದ್ರಲ್ಲಿ ಇಂಥ ಸಣ್ಣ ವಿಷಯಕ್ಕೆ ಹಿಂಜರಿಕೆ ಏಕೆ?
ನಾರಾಯಣ ನಾರಾಯಣ, ಎಂತಹ ಮಾತು ರಾಧೆ ನಿನ್ನದು! ಕಳಂಕವೇ ಇಲ್ಲದ ಅಕಳಂಕನಲ್ಲಿ ನಿಜ ಭಕ್ತರಿಗೆ ಸಂಶಯ ಏಕೆ, ಹಿಂಜರಿಕೆ ಏಕೆ? ತಾಯಿ, ನಿನ್ನ ಪ್ರೀತಿ ಅಪೂರ್ವವಾದದ್ದು, ಅಮೋಘವಾದದ್ದು. ಪ್ರೀತಿ ಎಂಬ ಪದಕ್ಕೆ ಹೊಸ ವ್ಯಾಖ್ಯೆ ಬರದೆ ನೀನು. ನಿಷ್ಕಪಟ ಪ್ರೀತಿ ನಿನ್ನದು. ಶುಭವಾಗಲಿ ರಾಧೆ ನಿನಗೆ. ನಾರಾಯಣನೇ ಈ ನಾಟಕಕ್ಕೆ ಸೂತ್ರಧಾರ. ನಟಿಸಿದವರು ನಾವೆಲ್ಲರೂ, ಗೆದ್ದವಳು ರಾಧೆ. ಕೃಷ್ಣನಿರುವುದು ದ್ವಾರಕೆಯಲ್ಲಿ, ರಾಧೆ ಇರುವಳು ಗೋಕುಲದಲ್ಲಿ. ಆದರೂ ಕ್ಷಣ ಕ್ಷಣವೂ ಆಕೆಯ ಹೃದಯದ ಮಿಡಿತದಲ್ಲಿ ಇರುವವನು ಶ್ರೀಕೃಷ್ಣ, ಆತನ ಸ್ಮರಣೆ. ಅಚ್ಯುತ, ಅನಂತ, ಗೋವಿಂದ, ಮುರಹರ, ನಗದರ, ಮುಕುಂದ, ಮಾಧವ, ಕೇಶವ, ಈ ಎಲ್ಲ ನಾಮಾಂಕಿತನಾದ ಶ್ರೀಕೃಷ್ಣ ಎಲ್ಲರಿಗೂ ಶುಭವನ್ನುಂಟು ಮಾಡಲಿ. ನಾರಾಯಣ ನಾರಾಯಣ.
ಗೋವಿಂದ ಹರೇ ಜೈ ಜೈ ಗೋಪಾಲ ಹರೇ, ಗೋವಿಂದ ಹರೇ ಜೈ ಜೈ ಗೋಪಾಲ ಹರೇ, ಜೈ ಜೈ ಗೋಪಾಲ ಹರೇ, ಜೈ ಜೈ ಗೋಪಾಲ ಹರೇ.
ಎಷ್ಟು ಆಳವಾದ ಸಂದೇಶವನ್ನು ಈ ನಾಟಕ ನಮಗೆ ನೀಡಿದೆ. ಪ್ರೇಮ, ಭಕ್ತಿ ಮತ್ತು ನಿಷ್ಠೆಯ ಅರ್ಥವನ್ನು ಸುಂದರವಾಗಿ ನಿರೂಪಿಸಲಾಗಿದೆ.
ಹೌದು, ಕೃಷ್ಣನ ಕೊಳಲು ಇದು ರಘು ಇಡ್ಕಿದು ಅವರ ಕವನ. ಕೃಷ್ಣನ ಕೊಳಲಿನ ಮಧುರ ಧ್ವನಿಯು ಭಕ್ತಿಯ ನಿಜ ಅರ್ಥವನ್ನು ಮನದಾಳದಲ್ಲಿ ಮೂಡಿಸುತ್ತದೆ. ಆಲಿಸಿ ಕವನ ಕೃಷ್ಣನ ಕೊಳಲು.
ಕೃಷ್ಣ ನಿನ್ನ ಕೊಳಲ ಹಾಡು ಮರುಳು ಮಾಡಿತು, ಕಷ್ಟಗಳನ್ನು ದೂರ ದೂಡಿ ಒಳಿತು ನೀಡಿತು. ಕೃಷ್ಣ ನಿನ್ನ ಕೊಳಲ ಹಾಡು ಮರುಳು ಮಾಡಿತು, ಕಷ್ಟಗಳನ್ನು ದೂರ ದೂಡಿ ಒಳಿತು ನೀಡಿತು. ನಿನ್ನ ಕೊಳಲ ಮಧುರ ಗಾನ ನನ್ನ ಸೆಳೆಯಿತು, ನಿನ್ನ ಕೊಳಲ ಮೋಹದ ಮಲು ನನಗೆ ಏರಿತು. ನಿನ್ನ ಕೊಳಲ ಮಧುರ ಗಾನ ನನ್ನ ಸೆಳೆಯಿತು, ನಿನ್ನ ಕೊಳಲ ಮೋಹದ ಮಲು ನನಗೆ ಏರಿತು. ಕೃಷ್ಣ ನಿನ್ನ ಕೊಳಲ ಹಾಡು ಮರುಳು ಮಾಡಿತು, ಕಷ್ಟಗಳನ್ನು ದೂರ ದೂಡಿ ಒಳಿತು ನೀಡಿತು. ನೀನು ಕೊಳಲು ಹಿಡಿದು ಬರಲು ನನ್ನ ಕೊರಳೆ ಹಾಡಿತು, ನನ್ನ ಅಳಲು ದೂರವಾಗಿ ಹೊಸದು ಬೆಳಕು ಮೂಡಿತು. ನೀನು ಕೊಳಲು ಹಿಡಿದು ಬರಲು ನನ್ನ ಕೊರಳೆ ಹಾಡಿತು, ನನ್ನ ಅಳಲು ದೂರವಾಗಿ ಹೊಸದು ಬೆಳಕು ಮೂಡಿತು. ಕೃಷ್ಣ ನಿನ್ನ ಕೊಳಲ ಹಾಡು ಮರುಳು ಮಾಡಿತು, ಕಷ್ಟಗಳನ್ನು ದೂರ ದೂಡಿ ಒಳಿತು ನೀಡಿತು. ನಿನ್ನ ಕೊಳಲು ನನ್ನ ಎಲ್ಲ ದುರಿತ ದೂರ ದೂಡಿತು, ನನ್ನ ಮರುಳು ಮಾಡಿ ಹೋದ ನಿನ್ನ ಕೊಳಲು ಕಾಡಿತು. ನಿನ್ನ ಕೊಳಲು ನನ್ನ ಎಲ್ಲ ದುರಿತ ದೂರ ದೂಡಿತು, ನನ್ನ ಮರುಳು ಮಾಡಿ ಹೋದ ನಿನ್ನ ಕೊಳಲು ಕಾಡಿತು. ಕೃಷ್ಣ ನಿನ್ನ ಕೊಳಲ ಹಾಡು ಮರುಳು ಮಾಡಿತು, ಕಷ್ಟಗಳನ್ನು ದೂರ ದೂಡಿ ಒಳಿತು ನೀಡಿತು. ಕಷ್ಟಗಳನ್ನು ದೂರ ದೂಡಿ ಒಳಿತು ನೀಡಿತು, ಒಳಿತು ನೀಡಿತು, ಒಳಿತು ನೀಡಿತು.
ಕೆನರಾ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕಿಯರಿಂದ ಕಾರ್ಯಕ್ರಮ ವೈವಿಧ್ಯವನ್ನು ಆಲಿಸಿದಿರಿ. ಭಾಗವಹಿಸಿದವರು
Mangala V Shenoy, doctor Nayana, Nivedita, Priyanka Bekal, Sanjana, Bhanushree KJ, Leelavathi, Gayathri Kamath M, Soumya N Kini, doctor Preethi, Manjula Janardhan, Ranjitha Dinesh, Ramyashree, Tanushree, Akshata, Hamsalekha, Shrivarada, Shweta, Harshita, ತಬಲದಲ್ಲಿ ಋತ್ವಿಕ್, ಮೃದಂಗದಲ್ಲಿ ಚಿರಂತನ್ ಪೆಜತಾಯ, ಕೀಬೋರ್ಡ್ನಲ್ಲಿ ಲಿಖಿತಾ ಯು, ಗಿಟಾರ್ನಲ್ಲಿ ವಿನಮ್ರ ಇಡ್ಕಿಡು. ನಿರೂಪಣೆ ನಾನು ಸ್ನೇಹ ಶೆಟ್ಟಿ, ಸಲಹೆ ಸಹಕಾರ ಲತಾ ಮಹೇಶ್ವರಿ ಕೆಬಿ ಪ್ರಾಂಶುಪಾಲರು, ಡೀನ್ ಗೋಪಾಲಕೃಷ್ಣ ಶೆಟ್ಟಿ, ಕೆನರಾ ಪದವಿ ಪೂರ್ವ ಕಾಲೇಜು.
ನಾನು ಚಿತ್ರ.
ಇದುವರೆಗೆ ವೈವಿಧ್ಯಮಯ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಕೆನರಾ ಪದವಿ ಪೂರ್ವ ಉಪನ್ಯಾಸಕಿಯರ ಬಳಗ. ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.